ಅತ್ಗೆ, ಈ ಟಸ್ಸು ಪುಸ್ಸು ಇಂಗ್ಲಿಷು ನನಗೆ ಎಲ್ಲಿಂದ ಅರ್ಥ ಆಗ್ಬೇಕು ಹೇಳಿ? ಹಾ, ಅದಕ್ಕೆ ನೋಡಿ, ನಾನ್ ನನ್ನ ಮಗ ಅಭಿಷೇಕ್ಗೆ ಚೆನ್ನಾಗಿ ಓದ್ಕೊಂಡಿರೋ ಹುಡುಗಿನೇ ತಂದ್ಕೋಬೇಕು ಅಂತ ನಿರ್ಧಾರ ಮಾಡ್ಬಿಟ್ಟಿದ್ದೀನಿ. ಅದಕ್ಕೆ ನನ್ನ ಸೊಸೆಯಾಗಿ ಬರೋ ಹುಡುಗಿ ಚೆನ್ನಾಗಿ ಓದ್ಕೊಂಡಿರ್ಬೇಕು, ನೋಡೋಕೆ ಸುಂದರವಾಗಿರ್ಬೇಕು. ಆ ಥರ ಯಾವ್ದಾದ್ರೂ ಹುಡುಗಿ ನಿಮಗೆ ಗೊತ್ತಿದ್ರೆ ಹೇಳಿ, ಸರಿನಾ? ಸರಿ ಅದಕ್ಕೆ, ಹಾಗಾದ್ರೆ ನಾನು ನಿನ್ ಫೋನ್ ಇಡ್ತೀನಿ.
ಅಲ್ಲ ಕಣೆ ಪದ್ಮ, ಬೆಳಗ್ಗೆಯಿಂದ ಅದೆಷ್ಟು ಚೆನ್ನಾಗಿ ಫೋನ್ ಮಾಡಿ ನನಗೆ ಚೆನ್ನಾಗಿ ಓದ್ಕೊಂಡಿರೋ ಸುಂದರವಾಗಿರೋ ಸೊಸೆನೇ ಬೇಕು ಅಂತ ಹೇಳ್ತಾ ಇದೀಯಾ? ಈ ವಿಷಯದಲ್ಲಿ ಯಾಕೆ ಅಷ್ಟೊಂದು ತಲೆ ಕೆಡ್ಸ್ಕೊಂಡಿದ್ಯಾ?
ಅಯ್ಯೋ, ತಲೆ ಕೆಡಿಸ್ಕೊಳ್ದೆ ಸುಮ್ಮನೆ ಇರಕ್ಕಾಗತ್ತೇನ್ರಿ? ಈ ಥರ ನಾವು ನಾಲ್ಕು ಜನಕ್ಕೆ ನನ್ನ ಮಗನಿಗೆ ಈ ಥರ ಹುಡುಗಿ ಬೇಕು ಅಂತ ಹೇಳಿದಾಗ ಅವ್ರಿಗೇನಾದ್ರೂ ಅಂತ ಹುಡುಗಿ ಗೊತ್ತಿದ್ರೆ ನಮಗೂ ಹೇಳ್ತಾರೆ, ನಮಗೆ ಸಹಾಯ ಆಗುತ್ತಲ್ವಾ? ನಾನಂತೂ ಎಲ್ಲರ ಹತ್ರ ನನ್ನ ಮಗನಿಗೆ ಚೆನ್ನಾಗಿ ಓದ್ಕೊಂಡಿರೋ ಹುಡುಗಿನೇ ಬೇಕು ಅಂತ ಒತ್ತಿ ಒತ್ತಿ ಹೇಳಿದ್ದೀನಿ. ಈಗ ನಮ್ಮ ಮಗಳು ರಮ್ಯನ್ನೇ ತಗೊಳ್ಳಿ, ಅದಕ್ಕೋ ಓದೋದ್ರಲ್ಲಿ ಆಸಕ್ತಿನೇ ಇರಲಿಲ್ಲ, ಬೇಗ ಮದುವೆ ಆಗ್ಬಿಡ್ಬೇಕು ಅನ್ನೋದ್ರಲ್ಲಿ ಆಸಕ್ತಿ ಇತ್ತು. ಈಗ ನೋಡ್ತಾ ಇದ್ದೀರಲ್ಲ ಗಂಡನ ಮನೇಲಿ ಹೇಗ್ ಮುಸ್ರೆ ತಿಕ್ತಾ ಇದ್ದಾಳೆ ಅಂತ. ಬರೀ ನಮ್ಮ ಮಗಳಷ್ಟೇ ಅಲ್ಲ, ನಿಮ್ಮ ಅಣ್ಣ ತಮ್ಮಂದ್ರು ಹೆಣ್ಮಕ್ಳು ನಮ್ ರಮ್ಯನ್ ತರಾನೇ ಆಗೋದ್ರು. ನಮ್ ಇಡೀ ಕುಟುಂಬದಲ್ಲಿ ಒಬ್ಳಾದ್ರೂ ಒಂದ್ ಹೆಣ್ಣು ಮಗುನಾದ್ರೂ ಚೆನ್ನಾಗಿ ಓದ್ಕೊಂಡಿದ್ದಿದ್ರೆ ಹ್ಮ್ ಕೇಳ್ಬೇಡಿ.
ಹೋಗ್ಲಿ ಬಿಡೆ, ಮಗಳು ಓದ್ಲಿಲ್ಲ ಅಂದ್ರೇನು, ನಮ್ಮ ಮಗ ಚೆನ್ನಾಗಿ ಓದ್ಕೊಂಡಿದ್ದಾನೆ, ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸದಲ್ಲಿದ್ದಾನೆ ತಾನೆ.
ಹಾ, ಅದಕ್ಕೆ ಅದಕ್ಕೆ ನೋಡಿ, ಇಷ್ಟು ಚೆನ್ನಾಗಿ ಓದ್ಕೊಂಡಿರೋ ನನ್ನ ಮಗನಿಗೆ ಅಷ್ಟೇ ಚೆನ್ನಾಗಿ ಓದ್ಕೊಂಡಿರೋ ಹುಡುಗಿ ಬೇಕು ಅಂತ ನಾನು ಹುಡುಕ್ತಾ ಇರೋದು. ಇಲ್ಲ ಅಂದ್ರೆ ಮತ್ತೆ ಜನ ಆಡ್ಕೋತಾರೆ, ಇಷ್ಟು ಚೆನ್ನಾಗಿ ಓದ್ಕೊಂಡಿರೋ ಹುಡುಗನಿಗೆ ಎಂತ ಹುಡುಗಿನ ಮದುವೆ ಮಾಡಿದ್ದಾರೆ, ಅದಕ್ಕೆ ಏನೇನು ಬರಲ್ಲ, ಏನೂ ಓದ್ಕೊಂಡಿಲ್ಲ ಅಂತ.
<laughs> ಅಲ್ಲಮ್ಮ, ಚೆನ್ನಾಗಿ ಓದ್ಕೊಂಡಿರೋ ಸೊಸೆನೇ ಮನೆಗೆ ಬರಬೇಕು ಅಂತ ನೀನು ಯೋಚನೆ ಮಾಡೋದೇನೋ ಸರಿ, ಆದ್ರೆ ಅದ್ರ ಹಿಂದೆ ಇರೋ ಕಾರಣ ನನಗಂತೂ ಸರಿಗನಿಸ್ತಾ ಇಲ್ಲ. ನೀನ್ ಯಾವ ಥರ ಯೋಚನೆ ಮಾಡಬೇಕು ಅಂದ್ರೆ, ನಮ್ಮ ಕುಟುಂಬದಲ್ಲಿ ಯಾವ ಹೆಣ್ಮಕ್ಳು ಚೆನ್ನಾಗಿ ಓದ್ಲಿಲ್ಲ, ಈಗ ಇಷ್ಟು ಚೆನ್ನಾಗಿ ಓದ್ಕೊಂಡಿರೋ ಸೊಸೆ ಮನೆಗೆ ಬರೋದ್ರಿಂದ ಅವಳು ನೋಡಿನಾದ್ರೂ ಮುಂದಿನ ಪೀಳಿಗೆ ಚೆನ್ನಾಗಿ ಓದ್ಲಿ ಅಂತ ಯೋಚನೆ ಮಾಡಬೇಕು. ಅದನ್ ಬಿಟ್ಬಿಟ್ಟು ಜನ ಏನಂತಾರೆ ಅಂತ ಯೋಚನೆ ಮಾಡ್ತೀಯಲ್ಲ.
ನಿನ್ನಷ್ಟು ತಿಳುವಳಿಕೆ ಬರಕ್ಕೆ ನಾನು ನಿನ್ನಂಗೆ ಓದ್ಕೊಂಡಿರೋಳಲ್ಲಪ್ಪ. ನನಗೆ ಗೊತ್ತಿರೋದಿಷ್ಟೇ, ನಿನಗೆ ಚೆನ್ನಾಗಿ ಓದ್ಕೊಂಡಿರೋ ಹುಡುಗಿನೇ ಹೆಂಡತಿ ಆಗಿ ಬರ್ಬೇಕು, ನನಗೆ ಸೊಸೆಯಾಗಿ ಬರ್ಬೇಕು ಅಷ್ಟೇ.
ಸರಿ ಸರಿ ಲೇ ಪದ್ಮ, ನೀನು ಈ ಸೊಸೆ ಬಗ್ಗೆ ಚರ್ಚೆ ಮಾಡೋದು ಮುಗ್ದಿದ್ರೆ ನನಗೆ ತುಂಬಾ ಹಶುವಾಗ್ತಿದೆ, ಏನಾದ್ರೂ ಅಡುಗೆ ಮಾಡಿ ಊಟಕ್ಕೆ ಬಡಿಸು ಬಾರೆ.
ಹಾ ನೋಡಿ, ನಾನು ಆದಷ್ಟು ಬೇಗ ಮನೆಗೆ ಸೊಸೆ ಬರಲಿ ಅಂತ ಇರೋದಕ್ಕೆ ಇದು ಒಂದು ಕಾರಣ. ಇತ್ತೀಚೆಗೆ ನನಗಂತೂ ಸೊಂಟ ನೋವು, ಕಾಲು ನೋವು ಎಲ್ಲ ಜಾಸ್ತಿ ಆಗಿ ಮನೆ ಕೆಲಸ ಮಾಡೋದೇ ಕಷ್ಟ ಆಗ್ತಾ ಇದೆ. ಅದೇ ನನ್ನ ಮಗನಿಗೆ ಮದುವೆ ಆಗಿ ಮನೆಗೆ ಸೊಸೆ ಬಂದ್ಲು ಅಂದ್ರೆ ನನಗೆಷ್ಟೋ ಸಹಾಯ ಆಗುತ್ತೆ. ಬರೀ ಸಹಾಯ ಅಲ್ಲ, ಮನೆ ಎಲ್ಲ ಕೆಲಸ ಅವಳೇ ಮಾಡ್ಕೊಂಡು ಹೋಗ್ತಾಳೆ. ನನಗೆ ಎಲ್ಲ ಕೆಲಸದಿಂದ ರಜಾ ಸಿಕ್ಕಂಗಾಗ್ಬಿಡತ್ತೆ.
ಹ್ಮ್ ಇವ್ರಿಗೆ ಯಾರೇ ಅರ್ಥ ಮಾಡಿಸ್ತಾರೆ? <laughs> ನೋಡಿದ್ರಲ್ಲ, ನಮ್ಮಮ್ಮನಿಗೆ ಚೆನ್ನಾಗಿ ಓದ್ಕೊಂಡಿರೋ ಸೊಸೆ ಬೇಕು, ಮತ್ತೆ ಆ ಸೊಸೆಲಿ ಮನೆ ಕೆಲ್ಸದವಳೂ ಇರಬೇಕು ಅಂತ ಹುಡುಕ್ತಾ ಇದ್ದಾರೆ. ಇದೆಲ್ಲ ಸಾಧ್ಯನಾ?
ಆ ದೇವ್ರೇ ಕಾಪಾಡಬೇಕು ನಮ್ಮನ್ನ.
ಪದ್ಮ ತನ್ನ ಮಗನಿಗೆ ಚೆನ್ನಾಗಿ ಓದ್ಕೊಂಡಿರೋ ಹುಡುಗಿನೇ ಬೇಕು ಅಂತ ಹುಡುಕ್ತಾ ಇರ್ತಾಳೆ. ಅದ್ರ ಜೊತೆ ಅವಳಿಗೆ ಆ ಹುಡುಗಿ ನೋಡೋಕೆ ಸುಂದರವಾಗೂ ಇರ್ಬೇಕು, ಮನೆ ಎಲ್ಲಾ ಕೆಲ್ಸನೂ ಮಾಡ್ಕೊಂಡು ಹೋಗ್ಬೇಕು ಅಂತಾನೂ ಬಯಸ್ತಾ ಇರ್ತಾಳೆ. ಪದ್ಮಾಳ ಈ ಎಲ್ಲಾ ಎಕ್ಸ್ಪೆಕ್ಟೇಷನ್ಸ್ ಇಂದ ಅವಳು ಈಗಾಗ್ಲೇ ಬಂದಂತ ಎಷ್ಟೋ ಹುಡುಗಿಯರ ಸಂಬಂಧಗಳನ್ನ ರಿಜೆಕ್ಟ್ ಮಾಡ್ಬಿಟ್ಟಿರ್ತಾಳೆ. ಅಯ್ಯೋ ಬೇಡ ಅದ್ಕೆ ಬೇಡ, ನೀವು ನಿನ್ನೆ ತೋರ್ಸಿದ್ರಲ್ಲ ಆ ಹುಡುಗಿ ಅಂತೂ ಬೇಡವೇ ಬೇಡ, ಅವಳು ತಲೆ ಕೂದಲು ಚೆನ್ನಾಗೇ ಇಲ್ಲ ಅದ್ಕೆ. ನಾನ್ ನಿಮಗ್ ಮೊದ್ಲೇ ಹೇಳಿದ್ದೀನಲ್ಲ ಅದ್ಕೆ, ನನ್ನ ಮಗನಿಗೆ ಹೆಂಡತಿಯಾಗಿ ನನ್ನ ಸೊಸೆಯಾಗಿ ಬರೋಳು ನೋಡಕ್ಕೆ ಅಪ್ಸರೆ ಅಪ್ಸರೆ ತರ ಇರ್ಬೇಕು. ಆ ಬೇಡ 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 ಬೇಡ, ಕಡಿಮೆ ಓದ್ಕೊಂಡಿರೋ ಹುಡುಗಿ ಅಂತೂ ಬೇಡವೇ ಬೇಡ. ನಾನು ಹೇಳಿದ್ನಲ್ಲ ಅದಕ್ಕೆ, ಹುಡುಗಿ ತುಂಬಾ ಸುಂದರವಾಗಿರ್ಬೇಕು, ಚೆನ್ನಾಗಿ ಓದ್ಕೊಂಡಿರ್ಬೇಕು, ಮನೆ ಕೆಲಸ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗೋ ತರ ಇರ್ಬೇಕು ಅಂತ. ಏನ ಅಂತ ಹುಡುಗಿ ಮುಂದಿನ ಜನ್ಮದಲ್ಲಿ ಸಿಗ್ತಾಳ? ಹಾ, ಹಲೋ ಹಲೋ, ಏನು ಕೇಳಿಸ್ತಾನೆ ಇಲ್ವಲ್ಲ? ಹಲೋ ಹಲೋ ಅತ್ತಿಗೆ, ಏನಾಯ್ತು ಈ ಫೋನಿಗೆ? ಏನು ಕೇಳಿಸ್ತಾನೆ ಇಲ್ಲ?
ಅಮ್ಮ, ಕಾಲ್ ಕಟ್ಟಾಗಿದೆ, ನೀನ್ ಫೋನ್ ಇಡು.
ಹೌದಾ? ಅಲ್ಲ, ಈ ಅತ್ತಿಗೆ ನೋಡ ಹೆಂಗ್ ವಿಚಿತ್ರವಾಗಿ ಮಾತಾಡ್ತಾಳೆ. ಅಂತ ಹುಡುಗಿ ಮುಂದಿನ ಜನ್ಮದಲ್ಲಿ ಏನಾದ್ರೂ ಸಿಕ್ಕರು ಸಿಗ್ಬೋದು ಅಂತಾಳೆ. ತೀರಾ ಆ ಥರನಾ ಹೇಳೋದು?
ಅಮ್ಮ, ಅವರು ಸರಿಯಾಗೇ ಹೇಳ್ತಾ ಇದ್ದಾರೆ. ಅಲ್ಲಮ್ಮ, ನೀನೇ ಯೋಚನೆ ಮಾಡು. ಹುಡುಗಿ ಚೆನ್ನಾಗಿ ಓದ್ಕೊಂಡೂ ಇರಬೇಕು, ಸುಂದರವಾಗೂ ಇರಬೇಕು, ಮನೆ ಕೆಲಸ ಎಲ್ಲ ಬರಬೇಕು ಅಂದ್ರೆ ಹೇಗಾಗುತ್ತೆ? ಈಗಿನ ಕಾಲದಲ್ಲಿ ಅಂತ ಹುಡುಗಿ ಎಲ್ಲಿಂದ ಸಿಗ್ತಾಳೆ ಹೇಳು? ಅದಕ್ಕೆ ಮತ್ತೆ ಮುಂದಿನ ಜನ್ಮದಲ್ಲಿ ಸಿಗ್ತಾಳ್ ಬಿಡು ಅಂತ ಹೇಳಿದ್ದಾರೆ. ಈಗಿನ ಕಾಲದ ಹುಡುಗಿರು ಚೆನ್ನಾಗಿ ಓದ್ಕೊಂಡಿದ್ರು ಅಂದ್ರೆ ಹೊರಗಡೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಇಷ್ಟಪಡ್ತಾರೆ.
ಮಾಡ್ಲಿ ಬಿಡು, ನಾನಂತೂ ನನ್ನ ಸೊಸೆಗೆ ಕೆಲ್ಸಕ್ಕೆ ಹೋಗ್ಬೇಡ ಅಂತ ಅವಳನ್ನ ತಡಿಯಲ್ಲಪ್ಪ. ಚೆನ್ನಾಗಿ ಓದ್ಕೊಂಡಿದ್ಮೇಲೆ ಕೆಲ್ಸಕ್ಕೆ ಮತ್ತೆ ಹೋಗೇ ಹೋಗ್ತಾರೆ.
ಅಮ್ಮ, ನಿಜವಾಗ್ಲೂ ನೀನ್ ನಿನ್ ಸೊಸೆನ ಕೆಲ್ಸಕ್ಕೆ ಹೋಗೋಕ್ ಬಿಡ್ತೀಯಾ?
ಹೌದು ಕಣೋ, ನಾನೇನ್ ತಮಾಷೆ ಮಾಡ್ತಾ ಇದ್ದೀನಿ ಅಂತ ಮಾಡಿದ್ಯಾ? ನಾನು ಇವತ್ತೇ ಅತ್ತಿಗೆಗೆ ಫೋನ್ ಮಾಡಿ ಹೇಳ್ತೀನಿ, ಹುಡುಗಿ ಆರಾಮಾಗಿ ಮದುವೆ ಆದ್ಮೇಲೂ ಕೆಲ್ಸಕ್ಕೆ ಹೋಗ್ಬೋದು, ನಾನು ಏನು ಅಡ್ಡಿ ಮಾಡಲ್ಲ ಅಂತ ಹೇಳ್ಬಿಡ್ತೀನಿ. ಯಾವಾಗ ಪದ್ಮ ತನ್ನ ಸೊಸೆಯಾಗಿ ಬರೋಳು ಮದುವೆ ನಂತರನೂ ಕೆಲಸ ಮಾಡ್ಬೋದು ಅಂತ ಹೇಳ್ತಾಳೋ, ಸ್ವಾತಿ ಅನ್ನೋ ಹುಡುಗಿ ಸಂಬಂಧ ಅಭಿಷೇಕಿಗೆ ಬರುತ್ತೆ. ಸ್ವಾತಿಗೆ ಮದುವೆ ನಂತರ ಕೆಲಸ ಬಿಡಕ್ಕಿಷ್ಟ ಇರಲ್ಲ, ಅವಳಿಗೆ ಮದುವೆ ನಂತರನೂ ಕೆಲಸ ಮಾಡಬೇಕು ಅನ್ನೋ ಉದ್ದೇಶ ಇರುತ್ತೆ. ಅಷ್ಟೇ ಅಲ್ಲ, ಸ್ವಾತಿ ಪದ್ಮ ಸೊಸೆಯಾಗಿ ಬರೋಳು ಹೇಗೆ ಹೇಗಿರ್ಬೇಕು ಅಂತ ಬಯಸಿರ್ತಾಳೋ ಹಾಗೆ ಇರ್ತಾಳೆ. ನೋಡ್ದೇನೋ ಮಗನೇ, ನಾನು ನಿನಗೆ ಹೇಳಿದ್ದೆ ತಾನೆ, ನಿನಗೆ ನಾನು ಸುಂದರವಾಗಿರೋ ಚೆನ್ನಾಗಿ ಓದ್ಕೊಂಡಿರೋ ಹುಡುಗಿನೇ ಹುಡುಕ್ತೀನಿ ಅಂತ. ನೋಡಿದ್ಯಾ, ಈಗ ಅಂಥ ಹುಡುಗಿನೇ ಹುಡುಕಿದ್ದೀನಿ.
ಹೌದಮ್ಮ, ನೀನು ಹೇಳ್ದ ಹಾಗೆ ಮಾಡಿಬಿಟ್ಟೆ. ನನಗೂ ಸ್ವಾತಿ ತುಂಬ ಇಷ್ಟ ಆದ್ಲು. ನೋಡೋಕ್ಕೂ ಬ್ಯೂಟಿಫುಲ್ ಆಗಿದ್ದಾಳೆ, ಚೆನ್ನಾಗಿ ಓದ್ಕೊಂಡಿದ್ದಾಳೆ, ಒಳ್ಳೆ ಕೆಲಸದಲ್ಲಿದ್ದಾಳೆ.
ಹಾ, ಮತ್ತೆ ನಾನ್ ನನ್ನ ಮಗನಿಗೆ ಅಂತಿಂತ ಹುಡುಗಿನ ಹುಡುಕ್ಬಿಡ್ತೀನಾ? ಲಕ್ಷಕ್ಕೊಬ್ಳು ನನ್ನ ಸೊಸೆ ಸ್ವಾತಿ.
ಪದ್ಮಾಗೆ ಮದ್ವೆಗಿಂತ ಮೊದಲು ಲಕ್ಷಕ್ಕೊಬ್ಳಾಗಿದ್ದಂಥ ಸೊಸೆ ಮದುವೆ ಎಲ್ಲ ಆಗಿ ಕೆಲವು ತಿಂಗಳು ಕಳೀತಾ ಇದ್ದ ಹಾಗೆ ಯಾಕೋ ಇಷ್ಟ ಆಗ್ತಾ ಇರಲ್ಲ. ಸ್ವಾತಿ, ಎಷ್ಟೊತ್ತಾಯ್ತು ಇನ್ನೂ ತಿಂಡಿ ಬಡ್ಸಿಲ್ವಲ್ಲಮ್ಮ? ಬೇಗ ಬಂದು ತಿಂಡಿ ಬಡ್ಸು. ನೋಡಿಲ್ಲಿ ನಿಮ್ಮ ಮಾವ ಹಸ್ಕೊಂಡು ಒದ್ದಾಡ್ತಾ ಇದ್ದಾರೆ. ಅತ್ತೆ, ನನಗೀಗಾಗ್ಲೇ ಆಫೀಸಿಗೆ ತುಂಬಾ ಲೇಟಾಗಿ ಹೋಗಿದೆ, ನೀವೇ ಒಂದ್ ಸ್ವಲ್ಪ ತಿಂಡಿ ಬಡಿಸ್ಕೊಳ್ಳಿ, ನನಗೆ ಲೇಟ್ ಆಯ್ತು, ನಾನೇನು ಹೊರಡ್ತೀನಿ. ನೋಡ್ ನೋಡು, ನಿಮಗೇನಾದ್ರೂ ಬೇಕೋ ಬೇಡವೋ ಅಂತ ಒಂದು ಮಾತು ಕೇಳ್ತಾಳ ಅಂತ ಹೆಂಗ್ ಹೊರಟು ಹೋದ್ಲು ನೋಡು.
ಹ್ಮ್ ಚೆನ್ನಾಗಿ ಓದ್ಕೊಂಡಿರೋ ಸೊಸೆ ಬೇಕು, ಓದ್ಕೊಂಡಿರೋ ಸೊಸೆ ಬೇಕು ಅಂತಿದ್ಯಲ್ಲ, ನೋಡು ನೋಡು ನಿನ್ ಚೆನ್ನಾಗಿ ಓದ್ಕೊಂಡಿರೋ ಸೊಸೆ ಅವಾಂತರನ. ಮದುವೆ ಆಗಿ ಬಂದು ಹೊಸದ್ರಲ್ಲಿ ಕೂತಲ್ಲೇ ಊಟ, ತಿಂಡಿ, ಟೀ, ಕಾಫಿ ಎಲ್ಲ ಸಿಗ್ತಾ ಇತ್ತು. ಆದ್ರೆ ಈಗ ನೋಡು, ನಾವೇ ಬಂದು ಡೈನಿಂಗ್ ಟೇಬಲಲ್ಲಿ ಕೂತ್ಕೊಂಡ್ರು ಬಂದು ಒಂಚೂರು ತಿಂಡಿ ಬಡಿಸ್ ಹೋಗೋದು ಕಷ್ಟ ಆಗಿದೆ ಅವಳಿಗೆ.
ಹೌದ್ರಿ, ಅವಳು ಈ ತರ ನಡ್ಕೋತಾ ಇರೋದಕ್ಕೂ ನಾನೇ ಕಾರಣ, ಎಲ್ಲ ನಂದೇ ತಪ್ಪು. ಮಾತೆತ್ತಿದ್ರೆ ನಿನ್ ಸೊಸೆ ಹಂಗೆ, ನಿನ್ ಸೊಸೆ ಹಿಂಗೆ ಅನ್ನೋದು. ನಾನೇನೋ ಓದ್ಕೊಂಡಿರೋ ಹುಡುಗಿ ಸೊಸೆ ಆಗಿ ಬರ್ಲಿ, ಮದ್ವೆ ಆದ್ಮೇಲೂ ಪಾಪ ಓದ್ಕೊಂಡಿರ್ತಾಳೆ, ಕೆಲ್ಸಕ್ಕೂ ಹೋಗ್ಲಿ ಅಂತ ಅನ್ಕೊಂಡೆ. ಆದ್ರೆ ಈ ತರ ಆಗತ್ತೆ ಅಂತ ಯಾರಿಗ್ರಿ ಗೊತ್ತು?
ಅಮ್ಮ, ಏನಮ್ಮ ಇದು, ಬೆಳಿಗ್ಗೆ ಬೆಳಿಗ್ಗೆನೆ ಶುರು ಮಾಡ್ಕೊಂಡು ಬಿಟ್ಟಿದ್ಯಲ್ಲ.
ಇನ್ನೇನ್ ಮಾಡ್ತೀಯಪ್ಪ, ನನ್ ಹಣೆ ಬರ ಸರಿ ಇಲ್ಲ, ನನ್ ಹಣೆ ಬರಕ್ಕೆ ಬೈಕೋತಾ ಇದ್ದೀನಿ. ಅದು ಬಿಟ್ರೆ ಇನ್ನೇನ್ ತಾನೇ ಮಾಡಕ್ ಸಾಧ್ಯ ಹೇಳು?
ಸರಿನಮ್ಮ, ದಿನಾ ಇದು ನಿನಗೆ ಅಭ್ಯಾಸ ಆಗಿ ಹೋಗಿದೆ. ಸರಿ, ನಿಮಗಿಷ್ಟ ಬಂದ ಹಾಗೆ ಮಾಡ್ಕೊಳ್ಳಿ, ನನಗೆ ಆಫೀಸಿಗೆ ಲೇಟ್ ಆಯಿತು, ನಾನು ನಿನ್ನ ಹೊರಡ್ತೀನಿ. ಹ್ಞೂ ಸರಿನಪ್ಪ, ಹೋಗು ಆಫೀಸಿಗೆ ಹೋಗು. ನಿಮ್ಮ ಅಪ್ಪ ಅಮ್ಮನ ಕಷ್ಟ ಸುಖ ತಗೊಂಡು ನೀನೇನು ಮಾಡ್ತೀಯ? ಅಪ್ಪ, ನೀವು ಹಾಗೆ ಮಾತಾಡ್ತೀರಲ್ಲ. ಸರಿ ಸರಿ, ನನಗೆ ತುಂಬ ಲೇಟ್ ಆಗಿದೆ, ಇದ್ರ ಬಗ್ಗೆ ಸಾಯಂಕಾಲ ಮಾತಾಡೋಣ, ನಾನು ನಿನ್ನ ಹೊರಡ್ತೀನಿ.
ಯಾರ ಹತ್ರ ಹೇಳ್ಕೊಳ್ಳೋದು ನಮ್ ಸಂಕಟನ? ಮಗ ಆದವನೇನು ಕೇಳಿಸ್ಕೊಳಕ್ ತಯಾರಿಲ್ಲ ಅಂದ್ಮೇಲೆ ಸೊಸೆ ಕೇಳಿಸ್ಕೊತಾಳ.
ಸರಿ ಸರಿ ಆಯಿತು, ಈಗ ತಿಂಡಿ ಬಡಿಸೆ, ಹಸಿವು ಆಗ್ತಾ ಇದೆ.
ಹ್ಮ್ ಇನ್ನೇನು ನಾನೇ ಬಡಿಸ್ಬೇಕಲ್ಲ, ಬಡಿಸ್ತೀನಿ ರೀ. ಈಗೀಗ ಅತ್ತೆ ಮಾವ ಇಬ್ರು ಸೊಸೆ ಹೊರಗಡೆ ಕೆಲ್ಸಕ್ಕೆ ಹೋಗೋದ್ರಿಂದ ತುಂಬಾನೇ ಇರಿಟೇಟ್ ಆಗ್ತಾ ಇರ್ತಾರೆ. ಇದರಿಂದಾಗಿ ಸೊಸೆ ಮತ್ತೆ ಇವ್ರ ಮಧ್ಯೆ ಚಟಾಪಟಿ ನಡೀತಾ ಇರತ್ತೆ. ಸ್ವಾತಿ, ಅದ್ ಯಾವ ತರ ಬಟ್ಟೆ ತೊಳೆದಿದ್ಯಾ ನೋಡಿಲ್ಲಿ, ಬಟ್ಟೆಗಳಿಗೆಲ್ಲ ಒಂದ್ರ ಬಣ್ಣ ಇನ್ನೊಂದಕ್ಕೆ ಹತ್ಕೊಂಡಿದೆ. ಅತ್ತೆ, ಬಟ್ಟೆನ ನೆನ್ಸೋಕು ಮೊದ್ಲೇ ನಾನು ನಿಮಗೆ ಕೇಳ್ದೆ, ಅತ್ತೆ ಇದ್ರಲ್ಲಿ ನೋಡಿ ಯಾವ್ದಾದ್ರು ಬಣ್ಣ ಬಿಡೋ ಬಟ್ಟೆ ಇದ್ರೆ ನೋಡು ಒಂದ್ ಸ್ವಲ್ಪ ಹೇಳಿ ಅಂತ. ನೀವೇನು ನೋಡ್ಲೂ ಇಲ್ಲ, ಏನು ಹೇಳಲೂ ಇಲ್ಲ. ನೀವು ಒಂದ್ ಸ್ವಲ್ಪ ಗಮನ ಕೊಟ್ಟು ನೋಡಿ ಹೇಳಿದಿದ್ರೆ ಬಣ್ಣ ಬಿಡೋ ಬಟ್ಟೆನ ಮಿಕ್ಕಿದ ಬಟ್ಟೆಗಳ ಜೊತೆ ನಾನು ನೆನೆಸ್ತಾನೆ ಇರ್ಲಿಲ್ಲ. ಈಗ ನಂದೇ ತಪ್ಪು ಅಂತ ಹೇಳ್ತಾ ಇದ್ದೀರಲ್ಲ, ಅಂದ್ರೆ ನಂದೇ ತಪ್ಪೇನಮ್ಮ? ಯಾಕೆ ನಿನಗೆ ಅಷ್ಟು ಒಂದ್ ಸ್ವಲ್ಪ ಗಮನ ಕೊಡಕ್ಕಾಗಲ್ವಾ? ನೀನೇ ಒಂದ್ ಸ್ವಲ್ಪ ನೋಡಿ ಮಾಡಿ ಕೆಲಸ ಮಾಡಕ್ಕಾಗಲ್ವಾ? ಮದುವೆ ಆಗಿ ಬಂದ್ಮೇಲೆ ಗಂಡನ್ ಮನೇಲಿ ಎಲ್ಲಾ ಕೆಲ್ಸಗಳ ಜವಾಬ್ದಾರಿ ಸೊಸೆದೇ ಆಗಿರುತ್ತೆ. ನಿನಗಷ್ಟು ಜವಾಬ್ದಾರಿ ತಗೊಳಕ್ಕಾಗಲ್ವೇನಮ್ಮ? ಎಲ್ಲ ವಿಷಯದಲ್ಲೂ ಒಂದ್ ಸ್ವಲ್ಪ ಗಮನ ಕೊಡಕ್ಕಾಗಲ್ವಾ? ಅಯ್ಯೋ ಅತ್ತೆ, ಇದು ಒಂದ್ ಚಿಕ್ಕ ವಿಷಯ, ಅದಕ್ಕೆ ಯಾಕೆ ಇಷ್ಟೊಂದು ಮಾತಾಡ್ತಾ ಇದ್ದೀರಾ? ಈಗ ಏನು, ಬಟ್ಟೆಗೆ ಬಣ್ಣ ಹತ್ತಿದೆ ಅಷ್ಟೇ, ಅದನ್ನ ಇನ್ನೊಂದ್ಸಲಿ ತೊಳೆದ್ರಾಯ್ತು, ಸರಿ ಹೋಗುತ್ತೆ. ಇಷ್ಟು ಚಿಕ್ಕ ವಿಷಯನ ನೀವ್ಯಾಕೆ ಇಷ್ಟು ದೊಡ್ಡದು ಮಾಡ್ತಾ ಇದ್ದೀರಾ? ಈಗ ಹತ್ತಿರೋ ಬಣ್ಣ ಏನ್ ಅಷ್ಟು ಸುಲಭಕ್ಕೆ ಹೋಗತ್ತೆ ಅಂತ ಮಾಡಿದ್ಯಾ? ಹ್ಮ್ ಹಾ, ಹೋಗೋದಿಲ್ಲ. ನೀನ್ ಎಷ್ಟೇ ಓದ್ಕೊಂಡಿರ್ಬೋದಮ್ಮ, ನೀನ್ ಎಂಥ ಕೆಲ್ಸದಲ್ಲೇ ಇರ್ಬೋದು, ಆದ್ರೆ ಹೆಣ್ಮಕ್ಳಾದವ್ರು ಮನೆ ಕೆಲ್ಸದ ಕಡೆನೂ ಗಮನ ಕೊಡ್ಬೇಕು. ನೀನ್ ಆ ಥರ ಮಾಡಿದಿದ್ರೆ ಈಗ ಈ ಥರ ಸಣ್ಣ ಪುಟ್ಟ ತಪ್ಪುಗಳು ಆಗ್ತಾ ಇರ್ಲಿಲ್ಲ.
ಅತ್ತೆ, ನಾನು ಕಷ್ಟಪಟ್ಟು ಇಷ್ಟೊಂದು ಓದ್ಕೊಂಡಿರೋದು ಈ ಬಟ್ಟೆ ತೊಳಿಯಕ್ಕೆ, ಪಾತ್ರೆ ತೊಳಿಯಕ್ಕೆ, ಮುಸ್ರೆ ತೊಳಿಯಕ್ಕಲ್ಲ. ನೋಡಿ, ನೀವು ಹೇಳೋ ಥರ ನಾನು ಮನೆ ಕೆಲಸದ ಕಡೆ ಗಮನ ಕೊಡ್ತಾನೆ ಇಲ್ಲ, ಏನು ಮಾಡ್ತಾನೆ ಇಲ್ಲ ಅಂತ ಅಲ್ಲ. ನನಗೆ ಎಷ್ಟು ಸಾಧ್ಯನೋ ಅಷ್ಟು ನಾನು ಮಾಡ್ತಾನೆ ಇದ್ದೀನಿ. ನಿನಗೆ ಯಾವತ್ತೂ ನಾನು ಮದುವೆ ನಂತರ ಕೆಲ್ಸಕ್ಕೆ ಹೋಗ್ಬೇಡ ಅಂತ ಹೇಳಿಲ್ಲ. ಅಂದಮೇಲೆ ನೀನು ಒಂದ್ ಸ್ವಲ್ಪ ಮನೆ ಕೆಲ್ಸದ ಕಡೆ, ಅತ್ತೆ ಮಾವನ್ ಕಡೆ ಗಮನ ಕೊಡ್ಬೇಕು ತಾನೆ? ಅತ್ತೆ ಮಾವನ್ ಸೇವೆ ಮಾಡ್ಬೇಕಾಗಿರೋದು ಸೊಸೆಯಾದವಳು ಕರ್ತವ್ಯ, ತಿಳ್ಕೊ. ನೋಡಿ ಅತ್ತೆ, ನನಗೆ ಎಷ್ಟು ಸಾಧ್ಯನೋ ಅಷ್ಟು ಎಲ್ಲ ಮಾಡ್ಕೊಂಡು ಹೋಗೋಕೆ ಪ್ರಯತ್ನ ಮಾಡ್ತಾನೆ ಇದ್ದೀನಿ. ಅದನ್ನ ನೀವು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ನಾನೇನು ಮಾಡೋಕ್ಕಾಗಲ್ಲ. ಛೇ, ಆಫೀಸಿಂದ ಆಗ್ಲೇ ಫೋನ್ ಬರ್ತಾ ಇದೆ. ಹಲೋ, ಹಾ ಹಾ ಸರ್, ನಾನು ಈಗಲೇ ಸ್ವಲ್ಪ ಹೊತ್ತಲ್ಲಿ ಬರ್ತಾ ಇದ್ದೀನಿ. ಹ್ಮ್, ಹೊರಟ್ಯಾ? ಹಾಗೆ ಹೋಗಕ್ಕೆ ನನ್ನ ಮಾತಿನ್ನು ಪೂರ್ತಿ ಆಗಿಲ್ಲ ಇಲ್ಲಿ. ನಿಮ್ಮ ಮಾತು ಪೂರ್ತಿ ಆಗಿಲ್ಲ ಅಂದ್ರೆ ಏನು, ನನ್ನ ಮಾತೆಲ್ಲ ಪೂರ್ತಿ ಆಗಿದೆ. ನಾನು ಆಫೀಸಿಗೆ ಲೇಟು ಆಗ್ತಾ ಇದೆ, ನಾನು ಇನ್ನು ಹೊರಡ್ತೀನಿ. ನೋಡಿದ್ರೇನ್ರಿ, ನಾನು ಮಾತಾಡ್ತಾ ಇದ್ರು ಮಧ್ಯದಲ್ಲಿ ಯಾವ ತರ ಹೊರಟೋದ್ಲು ಅಂತ. ಅತ್ತೆ ಮಾತು ಕೇಳಿಸ್ಕೊಳಕ್ಕೆ, ಅತ್ತೆ ಹತ್ರ ಮಾತಾಡಕ್ಕೆ ಸೊಸೆಯಾದೊಳಗೆ ಸಮಯ ಇಲ್ಲ ಅಂದ್ರೆ ಇದೇನ್ರಿ ಇದು? ಇದು ಯಾವ ಥರ ರೀ?
ಹ್ಮ್ ಹುಡುಕ್ತಿದ್ಯಲ್ಲ ಚೆನ್ನಾಗಿ ಓದ್ಕೊಂಡಿರೋ ಸೊಸೆನೇ ಬೇಕು ಅಂತ. ಸೊಸೆ ಬಂದ್ಮೇಲೆ ಹೊರಗಡೆ ಕೆಲ್ಸಕ್ಕೂ ಹೋಗ್ತಾಳೆ, ನನಗೆ ಮನೆ ಕೆಲಸದಲ್ಲೂ ಸಹಾಯ ಮಾಡ್ತಾಳೆ. ಬರೀ ಸಹಾಯ ಮಾಡ್ತಾಳೆ ಏನು, ಎಲ್ಲ ಕೆಲಸ ಅವಳೇ ನೋಡ್ಕೋತಾಳೆ, ನಾನು ಮಹಾರಾಣಿ ಥರ ಇರ್ಬೋದು ಅಂತ. ಹ್ಮ್ ನೋಡ್ತಿಯಲ್ಲ ನೀನ್ ಚೆನ್ನಾಗಿ ಓದ್ಕೊಂಡಿರೋ ಸೊಸೆನ ನೋಡ್ಕೊಳ್ಳೋದೇನು, ನಿನ್ ಮಾತು ಕೇಳಿಸ್ಕೊಳ್ಳೋಕ್ಕೂ ಪುರ್ಸೋತಿಲ್ಲ ಅವಳಿಗೆ.
ನನ್ನ ಹಣೆ ಬರನೇ ಸರಿ ಇಲ್ಲ ಬಿಡ್ರಿ. ನಾನು ಏನ್ ಬಯಸಿದ್ದೆ, ಏನ್ ಪಡ್ಕೊಂಡೆ, ಛೇ.
ಪದ್ಮ, ಈಗ ಈ ಥರ ಹತ್ತು ಏನೂ ಪ್ರಯೋಜನ ಇಲ್ಲ. ನಾವೇ ಸೊಸೆನ ಸರಿ ದಾರಿಗೆ ತರಕ್ಕೆ ಏನಾದರೂ ಮಾಡಬೇಕು.
ಹೌದ್ರಿ, ಏನಾದ್ರೂ ಮಾಡ್ಲೇಬೇಕು. ಇಲ್ಲ ಅಂದ್ರೆ ಇವಳಿಗೆ ಏನೂ ಅರ್ಥ ಆಗಲ್ಲ. ಪದ್ಮ ಸೊಸೆನ ತಾನು ಅನ್ಕೊಂಡ ಹಾಗೆ ದಾರಿಗೆ ತರಕ್ಕೆ ಏನೇನೋ ಪ್ಲಾನ್ ಮಾಡ್ತಾಳೆ. ಒಂದೊಂದ್ಸಲ ಏನೇನೋ ಮಾಡಿ ಅವಳಿಗೆ ಆಫೀಸಿಗೆ ಹೋಗೋದು ಲೇಟ್ ಆಗೋ ಥರ ಮಾಡ್ತಾಳೆ. ಇಲ್ಲ ಅಕ್ಕಪಕ್ಕದ ಸ್ನೇಹಿತೆಯರ ಹತ್ರ ಸೊಸೆ ಬಗ್ಗೆ ಕಂಪ್ಲೇಂಟ್ ಹೇಳ್ತಾ ಇರ್ತಾಳೆ. ಏನ್ ಪದ್ಮ, ನಿನಗೆ ಸೊಂಟ ಬೆನ್ನು ಶುರುವಾಗಿದ್ಯಾ? ಅದ್ಯಾವುದೂ ಇರ್ಲೇ ಇಲ್ವಲ್ಲ ನಿನ್ಗೆ? ಬೆನ್ನು ಸೊಂಟ ನೋವು ಬರ್ದೆ ಇನ್ನೇನಾಗುತ್ತೆ ಕಾವೇರಿ? ಬೆಳಿಗ್ಗೆಯಿಂದ ಸಂಜೆವರೆಗೂ ಇಡೀ ಮನೆ ಕೆಲಸ ಒಬ್ಳೇ ಮಾಡಿ ಮಾಡಿ ಅದ್ ಎಷ್ಟು ಸುಸ್ತಾಗ್ಬಿಡ್ತೀನಿ ಅಂದ್ರೆ. ಹ್ಮ್, ನಿನ್ ಸೊಸೆ ಬೆಳಗ್ಗೆ ಎದ್ರೆ ಎತ್ಕೊಂಡು ಆಫೀಸಿಗೆ ಹೋಗ್ತಾಳೆ, ಮತ್ತಿನ್ನೇನಾಗುತ್ತೆ? ಮನೆ ಎಲ್ಲಾ ಕೆಲಸನೂ ನಿನ್ ತಲೆ ಮೇಲೆ ಬೀಳತ್ತೆ. ಈ ವಯಸ್ಸಲ್ಲಿ ಅಷ್ಟೆಲ್ಲ ಕೆಲಸ ಮಾಡಿದ್ರೆ ಮತ್ತೆ ಆರೋಗ್ಯ ಹಾಳಾಗದೆ ಇನ್ನೇನಾಗುತ್ತೆ ಹೇಳು? ಈಗಿನ ಕಾಲದ ಸೊಸೆ ಅಂದ್ರಿಗೆ ಅತ್ತೆ ಮಾವನ್ ಬಗ್ಗೆ ಯೋಚನೆ ಎಲ್ಲಿರತ್ತೆ ಹೇಳು? ಏನ್ ಮಾಡೋದು ಹೇಳು? ಚೆನ್ನಾಗಿ ಓದ್ಕೊಂಡಿರೋ ಸೊಸೆನೇ ಬೇಕು ಅಂತ ಬೈಸಿ ಬೈಸಿ ಇವಳನ್ ಸೊಸೆ ಮಾಡ್ಕೊಂಡೆ, ಮತ್ತೆ ಈಗ ಅದ್ರ ಫಲ ನಾನೇ ಅನುಭವಿಸ್ಬೇಕಲ್ಲ. ನಿಜವಾಗ್ಲೂ ಪದ್ಮ, ನೀನ್ ತುಂಬಾನೇ ಹೊಂದ್ಕೊಂಡು ಹೋಗ್ತಾ ಇದೀಯಾ ಅನ್ಸುತ್ತೆ. ಅದೇ ಈಗಿನ ಕಾಲದ ಅತ್ತೆ ಅಂದ್ರೆ ಬೇರೆಯವ್ರನ್ನೆಲ್ಲ ನೋಡಿದ್ಯಲ್ಲ, ಯಾವ ಥರ ಇರ್ತಾರೆ ಅಂತ.
ಹೌದಮ್ಮ. ಅಮ್ಮ, ನೀನ್ ಕಾವೇರಿ ಆಂಟಿನೇ ನೋಡು, ಅವ್ರ ಮಗ ಸೊಸೆ ಇಬ್ರು ಅವ್ರೊಬ್ರನ್ನೇ ಇಲ್ಲಿ ಬಿಟ್ಟು ಅಮೆರಿಕಕ್ಕೆ ಹೋಗಿದ್ದಾರೆ. ಆದ್ರೆ ಕಾವೇರಿ ಆಂಟಿ ಯಾವತ್ತೂ ಅವ್ರ ಮಗ ಸೊಸೆ ಮೇಲೆ ಕಂಪ್ಲೇಂಟ್ ಹೇಳಿಲ್ಲ, ಅವ್ರಿಗೆ ಏನೂ ಒಂದು ಮಾತು ಅಂದಿಲ್ಲ.
<laughs> ಸರಿ ಪದ್ಮ, ನನ್ನ ಮನೇಲಿ ಒಂದು ಸ್ವಲ್ಪ ಕೆಲಸ ಇದೆ, ನಾನಿನ್ ಹೊರಡ್ತೀನಿ. ಹ್ಞೂ, ನಾಳೆ ಬರ್ತೀನಿ.
ಅಲ್ವಾ? ಅವಳ ಹತ್ರ ಅದನ್ನೆಲ್ಲ ಹೇಳೋ ಅವಶ್ಯಕತೆ ಏನೋ ಇತ್ತು?
ಹೌದು, ಕಾವೇರಿ ಆಂಟಿ ಹತ್ರ ಸ್ವಾತಿ ಬಗ್ಗೆ ಹೇಳೋ ಅವಶ್ಯಕತೆ ನಿನಗೇನಿತ್ತು? ಅಮ್ಮ, ಅಪ್ಪ, ನೀವಿಬ್ರು ಮೂರ್ ಹೊತ್ತು ಸ್ವಾತಿ ಮೇಲೆ ಕಂಪ್ಲೇಂಟ್ ಮಾಡ್ತಾನೆ ಇರ್ತೀರಲ್ಲ, ಅವಳು ಈ ಮನೆಗೆ ಬಂದ್ಮೇಲೆ ಎಷ್ಟೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ ಅನ್ನೋದ್ರ ಬಗ್ಗೆ ನೀವೇನಾದ್ರೂ ಯೋಚನೆ ಮಾಡಿದ್ದೀರಾ? ಅವಳು ಹೊರಗಡೆ ಕೆಲ್ಸಕ್ಕೂ ಹೋಗ್ತಾಳೆ, ಅದಕ್ಕೋಸ್ಕರ ಬೆಳಿಗ್ಗೆ ಬೇಗ ಎದ್ದು ನಿಮಗೆ ತಿಂಡಿ, ಮಧ್ಯಾಹ್ನದ ಊಟ, ಮನೆ ಎಲ್ಲ ಕೆಲಸನೂ ಮಾಡಿಟ್ಟು ಹೋಗ್ತಾಳೆ. ಅದಕ್ಕೋಸ್ಕರ ಅವಳಿಗೆ ಬೆಳಗ್ಗೆ ಎಷ್ಟು ಬೇಗ ಹೇಳ್ತಾಳೆ ನಿಮಗೆ ಗೊತ್ತಾ? ಅವಳು ಈ ಮನೆಗೆ ಬಂದಮೇಲೆ ನೀವು ಯಾವತ್ತಾದ್ರೂ ಅವಳ ಹತ್ರ ಬೆಳಿಗ್ಗೆ ತಿಂಡಿ ಮಾಡು, ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಟ್ಟು ಹೋಗು ಅಂತ ಹೇಳಿದ್ದೀರಾ? ಇಲ್ಲ, ಅವಳೇ ಎಲ್ಲ ಅರ್ಥ ಮಾಡಿಕೊಂಡು ತಾನೇ ಎಲ್ಲ ಮಾಡ್ತಾಳೆ. ಸಾಯಂಕಾಲ ಸುಸ್ತಾಗಿ ಆಫೀಸಿಂದ ಬಂದ ಮೇಲೂ ಮನೇಲಿ ಎಲ್ಲ ಕೆಲಸ ಮಾಡ್ತಾಳೆ. ಇಷ್ಟೆಲ್ಲ ಕೆಲಸಗಳು ಮಾಡಬೇಕಿದ್ರೆ ಮಧ್ಯೆ ಮಧ್ಯೆ ಸಣ್ಣ ಪುಟ್ಟ ತಪ್ಪುಗಳಾಗೋದು ಸಹಜ. ಆ ಸಣ್ಣ ಪುಟ್ಟ ತಪ್ಪನ್ನು ನಿಮಗೆ ನಿಮಗೆ ಕ್ಷಮಿಸೋಕ್ಕಾಗಲ್ವಾ? ಅಮ್ಮ, ಸ್ವಾತಿ ಈ ಮನೆಗೆ ಬರೋಕ್ಕೂ ಮೊದಲು ಮನೇಲಿ ಎಲ್ಲ ಕೆಲಸನೂ ನೀನೇ ಮಾಡ್ತಿದ್ದೆ ತಾನೆ? ಅವಳು ಈ ಮನೆಗೆ ಬಂದಮೇಲೆ ನೀನು ಏನು ಮಾಡ್ತಿದ್ಯಾ? ಯೋಚನೆ ಮಾಡು. ಮಾಡ್ತಾ ಇದೀಯಾ ಏನಾದರೂ? ಪಾಪ ಅವಳು ಮನೇಲೂ ಮಾಡಬೇಕು, ಹೊರಗಡೆನೂ ಮಾಡಬೇಕು ಅನ್ನೋದನ್ನ ಅರ್ಥ ಮಾಡಿಕೊಂಡು ನೀನು ಒಂದು ಸ್ವಲ್ಪ ಅವಳಿಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡಿದ್ರೆ ಏನಾಗ್ಬಿಡುತ್ತೆ? ಹೊರಗಡೆ ಹೋಗಿ ದುಡಿಯೋ ಹೆಣ್ಮಕ್ಳು ಹೊರಗಡೆನೂ ಕೆಲಸ ಮಾಡ್ತಿರ್ತಾರೆ, ಮನೇಲೂ ಕೆಲಸ ಮಾಡ್ತಿರ್ತಾರೆ. ಇದರಿಂದ ಅವರಿಗೆ ಕೆಲಸ ಡಬಲ್ ಆಗುತ್ತೆ. ಮನೇಲಿ ಅತ್ತೆ ಮಾವ ಆದವರು ಸೊಸೆ ಆದವಳಿಗೂ ಒಂದು ಸ್ವಲ್ಪ ಅಡ್ಜಸ್ಟ್ ಆಗಬೇಕಾಗುತ್ತೆ. ಎಲ್ಲದಕ್ಕೂ ಅವಳೇ ಅಡ್ಜಸ್ಟ್ ಆಗಬೇಕು ಅಂತ ಹೇಳೋದು ಎಷ್ಟು ಸರಿ ನೀವೇ ಹೇಳಿ? ಈಗ ಸಣ್ಣದೊಂದೇ ಎಕ್ಸಾಂಪಲ್ ನಾನು ಹೇಳ್ತೀನಿ. ಬೆಳಿಗ್ಗೆ ಅವಳು ತಿಂಡಿ ಮಾಡಿರ್ತಾಳೆ, ಅದನ್ನ ನೀವು ಹೋಗಿ ಒಂದು ಸ್ವಲ್ಪ ಬಡಿಸ್ಕೊಂಡು ತಿಂದರೆ ಏನಾಗುತ್ತೆ? ಅವಳೇ ಬಂದು ಬಡಿಸ್ಬೇಕು ಅಂತಲೂ ಎಕ್ಸ್ಪೆಕ್ಟ್ ಮಾಡ್ತೀರಲ್ಲ, ಹಾಂ, ಅಷ್ಟೊಂದು ಟೈಮ್ ಆದರೂ ಅವಳಿಗಿರುತ್ತಾ? ಅಷ್ಟಾದರೂ ನೀವು ಮಾಡ್ಕೊಂಡ್ರೆ ಅವಳಿಗೆ ಎಷ್ಟೋ ಹೆಲ್ಪ್ ಆಗಲ್ವಾ? ನಿಮಗೆಲ್ಲ ಹೆಂಗಂದ್ರೆ ಮನೆಗೆ ಸೊಸೆಯಾಗಿ ಬರೋಳು ಚೆನ್ನಾಗಿ ಓದ್ಕೊಂಡು ಇರಬೇಕು, ಹೊರಗಡೆ ಹೋಗು ದುಡಿಬೇಕು, ಮನೇಲೂ ಎಲ್ಲ ಕೆಲಸ ಮಾಡಿಟ್ಟು ಹೋಗಬೇಕು. ಬೆಳಗ್ಗೆ ಅವಳು ಆಫೀಸಿಗೆ ಹೋಗೋಕ್ಕೂ ಮೊದಲು ಅವಳು ಎಷ್ಟೇ ಬೇಗ ಹೋಗಲಿ, ಯಾವಾಗಲೇ ಹೋಗಲಿ, ನಿಮಗೆ ಬೇಕಾಗಿರೋ ಊಟ, ತಿಂಡಿ, ಟೀ, ಕಾಫಿ ಮಾಡಿ ಬುಡದಲ್ಲಿ ಇಟ್ಟೇ ಹೋಗಬೇಕು ಅಲ್ವಾ? ಇದ್ಯಾವ ನ್ಯಾಯ? ನೀವು ಈ ಥರ ಯೋಚನೆ ಮಾಡೋದು ಸರಿನಾ? ನೀವೇ ಹೇಳಿ. ಇಷ್ಟೆಲ್ಲ ಮಾಡಿದ್ಮೇಲೂ ನಿಮ್ಗಳಿಗೆ ಸೊಸೆ ಮೇಲೆ ಸಾವಿರ ಕಂಪ್ಲೇಂಟ್ಸ್ ಇರುತ್ತೆ. ಇದನ್ನೆಲ್ಲ ನೋಡಿ ನೋಡಿ ಸಾಕಾಗಿನೇ ಎಷ್ಟೋ ಜನ ಬೇರೆ ಮನೆ ಮಾಡ್ಕೊಂಡು ಹೋಗ್ತಾರೆ. ಆವಾಗಲೂ ಬೈಯೋದು ಸೊಸೆ ಆದವಳನ್ನೇ ಬೈತಾರೆ. ನೋಡಿ, ನಾನು ಹೇಳೋದಿಷ್ಟೇ, ಸ್ವಾತಿ ಒಳ್ಳೆ ಹುಡುಗಿ, ಅವಳು ಇಲ್ಲಿ ಎಲ್ಲದಕ್ಕೂ ಎಲ್ಲರಿಗೂ ಅಡ್ಜಸ್ಟ್ ಹಾಕೊಂಡು ಹೋಗೋಕ್ಕೆ ರೆಡಿ ಇದ್ದಾಳೆ. ನೀವು ಅವಳಿಗೆ ಸ್ವಲ್ಪ ಅಡ್ಜಸ್ಟ್ ಹಾಕೊಂಡು ಹೋಗಿ ಅಷ್ಟೇ.
ಹೌದು ಕಣೋ, ನೀನ್ ಹೇಳಿದ್ ಸರಿನೇ. ಇನ್ಮೇಲೆ ನಾವು ಅವಳಿಗೆ ಅಡ್ಜಸ್ಟ್ ಹಾಕೊಂಡು ಹೋಗ್ತೀವಿ, ಅವಳಿಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡ್ತೀವಿ.
ಅಯ್ಯಪ್ಪ, ಅಂತೂ ಅರ್ಥ ಮಾಡ್ಕೊಂಡ್ರಲ್ಲ. ಇದಿಷ್ಟನ್ನು ಅರ್ಥ ಮಾಡ್ಸೋಕ್ಕೆ ನಾನು ಇಷ್ಟೆಲ್ಲ ಭಾಷಣ ಬಿಗಿಬೇಕಾಯ್ತು.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.